ಭಗವದ್ಭಕ್ತರು ಇದನ ಆದರದಿ ಕೇಳುವುದು. ಕಬ್ಬಿನೊಳಗಿಹ ರಸ ವಿದಂತನಿಗೆ ಅಬ್ಬಬಲ್ಲದೆ ಭಾಗ್ಯ ಯೌವನ ಮಬ್ಬಿನಲಿ ಮೈಮರೆದವಗೆ ಹರಿ ಸುಚರಿತ ಅಮೃತವು ಲಭ್ಯವಾಗದು. ಹರಿಪದಾಬ್ಜದಿ ಹಬ್ಬಿದ ಅತಿ ಸದ್ಭಕ್ತಿ ರಸ ಉಂಡು ಉಬ್ಬಿ ಕೊಬ್ಬಿ ಸುಖಾಬ್ದಿಯೊಳು ಆಡುವವಗೆ ಅಲ್ಲದಲೇ ಅಂತ.
ಬುದ್ಧಿ ವಿದ್ಯಾ ಬರೆದಿದೆ ಹಿಂದಿನ
ಅದ ಹೌದಾ? ಅದು ಆಗಿದೆ,
ನಿನ್ನೆ.
ನಿನ್ನೆ ಆಗಿದೆ ಅದು. ಬುದ್ಧಿವಿದ್ಯಾ ಜಗನ್ನಾಥದಾಸರು ತನ್ನಲ್ಲಿರತಕ್ಕಂಥ ಅಹಂಕಾರವನ್ನು ಖಂಡನೆ ಮಾಡಿಕೊಳ್ಳುವುದು ಅಂದರೆ ಜಗನ್ನಾಥ ದಾಸರ ಆಗಲಿಕ್ಕೆ ಮೂಲವೇ ಅಹಂಕಾರ. ಆದ್ದರಿಂದ ಅದು ಈ ಸಂದರ್ಭದಲ್ಲಿ ಯಾವುದು ಸರ್ವಪ್ರತೀಕ ಸಂಧಿ ಅಲ್ವಾ. ನಾಳೆ ದಿವಸ ಜನರು, ಅಂತಹ ಜನರು ಇದ್ದಾರೆ. ಎಂಥವರು ಅಂತಂದರೆ ದೇವರು ಮತ್ತು ಜಗನ್ನಾಥದಾಸರು ಇಬ್ಬರು ಬಂದರೆ ದೇವರನ್ನು ಸರಿಯಾಚೆ ಅಂತ ಆಚೆ ಮಾಡಿ ಒಂಚೂರು ಕೂತ್ಕೊ, ನಾನು ಮತ್ತೆ ಮಾತಾಡಿಸ್ತೇನೆ ಅಂತ ಜಗನ್ನಾಥದಾಸರೇ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಅವರನ್ನು ಆದರ ಮಾಡುವ ಜನ ಇದ್ದಾರೆ. ಹಾಗೆ ಆದರ ಮಾಡಬೇಕು ಕೂಡ, ಹಾಗೆಯೇ ಮಾಡಬೇಕು. ಹಾಗಿರುವಾಗ ಅವನನ್ನು ಇಲ್ಲಿ ನೋಡುವುದು ಅಂತಾದರೆ ಯಾರಿಗಾಗಿ ಜಗನ್ನಾಥದಾಸರು ಇರುವುದೋ, ಯಾರಿಗಾಗಿ ಅವನನ್ನು ಬದಿಗೆ ಸರಿಸಿದ್ರು. ಈಗ ಸರಿಸಿ ಇವರನ್ನು ಮುಂದೆ ಇಟ್ಟುಕೊಂಡು, ಹಾಗಾದರೆ ಇವರ ಮೂಲಕ ಅವನನ್ನು ಕಾಣುವುದು ಅಂತ ಅರ್ಥ. ಇವರ ಮೂಲಕ ಕಾಣುವಾಗ ಈ ಪ್ರತಿಮೆ ಸರಿ ಇಲ್ಲದಿದ್ದರೆ ಅದಕ್ಕೆ ಮಧ್ಯದಲ್ಲಿ ಸರ್ವ ಪ್ರತೀಕಗಳನ್ನು ಹೇಳುವಾಗ ಸರ್ವ ಪ್ರತೀಕಗಳಲ್ಲಿ ಕೆಲವರಿಗೆ ನಾನೂ ಒಂದು ಪ್ರತೀಕ, ಆದ್ದರಿಂದ ಪ್ರತೀಕ ಹೇಗೆ ಇರಬೇಕು ಎನ್ನುವುದನ್ನು ಜಗನ್ನಾಥದಾಸರು ತೋರಿಸಿಕೊಡ್ತಾ ಇದ್ದಾರೆ. ತಾನು ಎಂಬ ಪ್ರತೀಕ, ಅದು ಕೂಡ ಅದೇ ಪ್ರತಿಮೆಗಳನ್ನು ಯಾರು ತೊಳೆಯಬೇಕು ಅಂತ. ನಮ್ಮಲ್ಲಿ ಏನು ಮಾಡ್ತೇವೆ ಅಂತಂದರೆ, ದೇವರ ಪೂಜೆಯಲ್ಲಿ ಆದಮೇಲೆ ಪೂಜಾ ಸಾಮಗ್ರಿ ಅದು ಇದೆಲ್ಲ ತೊಳಿಲಿಕ್ಕೆ ಒಂದು ಜನವನ್ನೇ ಮಾಡಿರ್ತೇವೆ. ಪೂಜೆಕ್ಕಿಂತ ಹೆಚ್ಚು ಪುಣ್ಯ ಅವರಿಗೆ ಬಂದದ್ದು. ಆ ಪಾತ್ರೆ ತೊಳೆದವರು ಚೆನ್ನಾಗಿ ತೊಳೆದು ಒರೆಸಿ ಅಲ್ಲಿ ಕವಚಿ ಹಾಕಿ ಮನೆ ಹೋಗ್ತಾರೆ. ಅದರಲ್ಲಿ ಏನೋ ಒಂಚೂರಿತ್ತು, ಪಾಪ ತೊಳೆದವಳಿಗೆ ಗೊತ್ತಿರೋದಿಲ್ಲ, ಏನೋ ಒಂಚೂರು ಶುರುವಾಯ್ತು ನಮ್ಮ ರಂಪಾಟ. ಆ ಇಡೀ ದಿವಸ ರಂಪಾಟದಲ್ಲೇ ಪೂಜೆ ಮುಗಿಯಿತು. ಅವಳು ಆರಾಮದಲ್ಲಿ ಏನೋ ಗೊತ್ತಿಲ್ಲದೆ ಅವಳು ಮಾಡಿದ್ದು, ಮನೇಲಿ ಹೋಗಿ ಆರಾಮದಲ್ಲಿ ಒಂದಷ್ಟು ಅವಳ ತೊಳೆದ ಪುಣ್ಯ ಒಂದು, ಇವನ ಪೂಜೆ ಪುಣ್ಯ ಒಂದು, ಎರಡು ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಆ ಕೆಲಸವನ್ನು ಮನೆಯಲ್ಲಿ ಆರಾಮವಾಗಿರ್ತಾಳೆ. ಹಾಗಾದರೆ ಯಾರು ತೊಳಿಬೇಕು ಪೂಜಾ ಸಾಮಗ್ರಿಗಳನ್ನು? ಯಾರು ಪೂಜೆ ಮಾಡ್ತಾನೋ ಅವನೇ ತೊಳಿಬೇಕು. ಅದಕ್ಕೆ ಜಗನ್ನಾಥದಾಸರು ತನ್ನ ಅಹಂಕಾರ ಖಂಡನೆ ತಾನೇ ಮಾಡಿಕೊಂಡದ್ದು. ಈ ಪ್ರತಿಮೆಯನ್ನು ತಾನೇ ಸ್ವಚ್ಛಗೊಳಿಸ್ತಾ ಇದ್ದಾರೆ ಜಗನ್ನಾಥದಾಸರು ಈ ರೀತಿಯಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಒಬ್ಬರಿಗಲ್ಲ ಒಬ್ಬರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಮೆಗಳೇ. ಲೋಕದಲ್ಲಿರ್ತಕ್ಕಂಥವರು ಪ್ರತಿಯೊಬ್ಬರೂ ಪ್ರತಿಮೆಗಳೇ. ಆದ್ದರಿಂದ ನಾವು ದುರ್ಯೋಧನನೂ ಕೂಡ ನಮಗೊಂದು ಪ್ರತಿಮೆನೇ. ಯಾವುದಕ್ಕೆ ಪ್ರತಿಮೆ ಅಂತಂದರೆ ಪಾಠ ಕಲೀಲಿಕ್ಕೆ ಒಂದು ಪ್ರತಿಮೆ. ಅವ ತಪ್ಪು ಮಾಡಿದರೆ ಹೇಗಾಗ್ತಾರೆ, ಏನಾಗುತ್ತೆ ಮುಂದೆ ಅನ್ನತಕ್ಕಂತಹ ಪಾಠ ಕಲಿಬೇಕಲ್ವ.
ಹೇಗಿರಬಾರ್ದು.
ಪಾಠ ಕಲೀಲಿಕ್ಕೆ ಅವ ಪ್ರತಿಮೆ ಅಂತ ಪ್ರತಿಯೊಂದು ಕೂಡ ಪ್ರತಿಮೆ. ಆದ್ದರಿಂದ ಆ ಪ್ರತಿಮೆಯನ್ನು ಶುದ್ಧೀಕರಿಸತಕ್ಕಂಥದ್ದು.
ಆ ಪ್ರತಿಮೆಯಲ್ಲಿ ದೇವರ ಪೂಜೆ ಮಾಡಲಿಕ್ಕಿಲ್ಲ, ಗುಣಚಿಂತನೆ ಮಾಡಲಿಕ್ಕೆ,
ಆ ಪ್ರತಿಮೆ ದೇವರ ಪೂಜೆ ಮಾಡಲಿಕ್ಕಿಲ್ಲ, ಪಾಠ ಕಲೀಲಿಕ್ಕೆ ಮಾತ್ರ ಆ ಪ್ರತಿಮೆಗಳ ಉಪಯೋಗ.
ಹೇಗಿರಬಾರದು ಅನ್ಲಿಕ್ಕೆ.
ಹೇಗಿರಬಾರ್ದು ಅನ್ನೋದಕ್ಕೆ ಆ ಪ್ರತಿಮೆಗಳ ಉಪಯೋಗ. ಒಂದಲ್ಲ ಒಂದು ರೀತಿಯಲ್ಲಿ ಅಂತೂ ನಮಗೆ ಅನುಕೂಲವಾಗಿ ಇದೆ ಪ್ರಪಂಚದ ಪ್ರತಿಯೊಂದು ವಸ್ತುವು ಕೂಡ. ಹಾಗೆ ಅದರಲ್ಲಿ ಉಪಾಸನೆಗೇನೆ ಇರತಕ್ಕಂಥ ಪ್ರತಿಮೆಗಳನ್ನು ತೊಳೆಯಬೇಕು, ಬಾಕಿ ಪ್ರತಿಮೆಗಳನ್ನು ಹಾಗೆ ಎಂಥದ್ದು ನಮ್ಮ ಪೂಜೆಗೆ ಅಂತ ಏನು ಪ್ರತಿಮೆ ಉಂಟು ಅದನ್ನು ಎದುರಿಗಿಟ್ಟುಕೊಳ್ತೇವೆ, ಬಾಕಿ ಪ್ರತಿಮೆಗಳು ಹಿಂದೆ ಇರ್ತವೆ. ಎಲ್ಲ ಏನು ಎಲ್ಲ ಪ್ರತಿಮೆಗಳನ್ನು ಒಟ್ಟಿಗಿಟ್ಟೇನು ಪೂಜೆ ಮಾಡೋಲ್ಲ, ಅಭಿಷೇಕ ಎಲ್ಲ ಮಾಡೋಲ್ಲ. ಒಂದು ನಮಗೆ ತುಂಬ ಪ್ರಿಯವಾದ ಪ್ರತಿಮೆ ಯಾವುದುಂಟು, ಯಾವ ಪ್ರತಿಮೆಯಲ್ಲೂ ಕಣ್ಣು ಕೈ ಕಾಲು ಕಿವಿ ಚಂದ ಕಾಣುತ್ತೆ, ಅದನ್ನು ಎದುರಿಗಿಟ್ಟುಕೊಳ್ತೇವೆ, ಆವಾಹನೆ ಮಾಡ್ತೇವೆ. ಆ ಪ್ರತಿಮೆಯನ್ನು ಚೆನ್ನಾಗಿ ನಾವೇ ತೊಳಿತೇವೆ, ಬಾಕಿದ್ದು ಹಿಂದೆ ದುರ್ಯೋಧನಾದಿಗಳಂತೆ ಬಾಕಿದ್ದು ಹಿಂದೆ ಇರ್ತಾರೆ. ಅದು ಕೂಡ ನಮಗೆ ಪಾಠಕ್ಕೆ ಬೇಕಾಗುತ್ತೆ, ಒಂದು ಸಂದರ್ಭದಲ್ಲಿ ಬೇಕಾಗುತ್ತೆ. ಹಾಗೆ ಆ ದೃಷ್ಟಿಯಲ್ಲಿ ಈಗ ಜಗನ್ನಾಥದಾಸರು ನನ್ನನ್ನು ಬಹಳಷ್ಟು ಜನ ಪ್ರತಿಮೆಗಳನ್ನಾಗಿ ಮಾಡಿಕೊಳ್ತಾರೆ. ಆಗ ಪ್ರತಿಮೆಗಳನ್ನು ಮಾಡಿಕೊಂಡಾಗ ಪ್ರತಿಮೆ ಚೆನ್ನಾಗಿರಬೇಕಿದು, ಆ ಪ್ರತಿಮೆಗಳನ್ನು ಯಾರ್ಯಾರು ತೊಳಿಬಾರ್ದು, ಅದಕ್ಕೆ ನನ್ನ ಈ ಪ್ರತಿಮೆಯನ್ನು ನಾನೇ ತೊಡ್ಕೊಳ್ತೇನೆ ಅಂತೇಳಿ ಜಗನ್ನಾಥದಾಸರು ತನ್ನ ಅಹಂಕಾರ ಖಂಡನೆಯನ್ನು ತಾನೇ ಮಾಡಿಕೊಳ್ತಾ ಇದ್ದಾರೆ ಅಂತ.
ಪುಣ್ಯದಲ್ಲಿ ದೋಷ ನಾವೇನಾದ್ರು ತಪ್ಪು ಮಾಡಿದ್ರೆ ದೇವರು ಮಾಡಿಸೋದಿಲ್ಲ, ಮಾಡಿಸ್ತಾನೆ, ಆದರೆ ಅವನು ಮಾಡೋದಿಲ್ಲ ಅಂತ ಹೇಳಿದರೆ ನಮ್ಮ ಒಳಗಿದ್ದುಕೊಂಡು ನಮ್ಮದು ಬಿಂಬೋಸಿ ಪ್ರತಿಬಿಂಬೋಸ್ಮಿ ಇದರಲ್ಲಿ ಹೇಗೆ ಆಗ್ತದೆ ಸ್ವಾಮಿ?
ಅದಕ್ಕೆ ಪಾಪ ಮಾಡುವುದಿಲ್ಲ ಅಂತ ಹೇಳಬಾರದು. ಹೇಗೆ ದೇವತೆಗಳೇ ಮೊನ್ನೆ ಬಂತಲ್ಲ, ದೈತ್ಯರೊಳಗೆ ಇದ್ದು ಮಾಡಿ ಮಾಡಿಸುವರು.
ಹೌದು, ಹಾಗಾದರೆ ನಿನ್ನೆ ಲೆಕ್ಕದಲ್ಲಿ ದೇವರು ಸಹ ಮಾಡಿ ಮಾಡಿಸ್ತಾರೆ.
ನಮ್ಮ ಕೈಯಲ್ಲಿ ದೇವರ ಕೈ ಇದ್ದು ಯಾರೋ ಒಬ್ಬ ಸಾತ್ವಿಕನಿಗೆ 4 ಪೆಟ್ಟು ಹೊಡೆದದ್ದು, ಅವನ ಕೈ ನಮ್ಮ ಕೈಯೊಳಗೆ ಉಂಟು, ಇದ್ದು ಹೊಡೆದದ್ದು ನೆರಳಿನಂತೆ, ರಾಜಾಜ್ಞೆಯಂತೆ ಅಲ್ಲ. ರಾಜ ಆದರೆ ಹೊಡಿ ಅಂತಾನೆ, ತಾನು ತೆಪ್ಪಕ್ಕೆ ಕೂತಿರ್ತಾನೆ. ನಾವು ನೆರಳತ್ರ ಕೈ ಮೇಲೆ ತಂದರೆ ಎತ್ತೋಲ್ಲ, ನಾವು ಕೈ ಮೇಲೆ. ಭಗವಂತ ಮಾಡಿಯೇ ಮಾಡಿಸುವುದು. ಆದ್ದರಿಂದ ಇದು ಇನ್ನೂ ಕೂಡ ಪ್ರತಿಮೆಗಳು. ಜಗನ್ನಾಥದಾಸರು ಒಂದು ಪ್ರತಿಮೆ, ಅವರು ಮಾಡಿದ ಹರಿಕಥಾಮೃತ ಸಾರವೂ ಒಂದು ಪ್ರತಿಮೆ. ಪ್ರತಿಮೆಯಿಂದ ದೇವರ ಚಿಂತನೆ, ಪ್ರತಿಮೆಯಲ್ಲಿ ದೇವರ ಚಿಂತನೆ, ಇದರಲ್ಲಿ ದೇವರ ಚಿಂತನೆ ಬರುವುದು. ರೂಪಮನ್ಯದಿವ ಧನ್ಯ ಆತ್ಮನಃ. ಮಧ್ವರು ಒಂದು ಪ್ರತಿಮೆ, ಅವರು ರಚನೆ ಮಾಡಿದ ಗ್ರಂಥಗಳು ಒಂದು ಪ್ರತಿಮೆ, ತನ್ನದೇ ಪ್ರತಿಮೆ ಅಂತ ನೋಡಿಕೊಂಡರು ಅಂತ ಗ್ರಂಥಗಳನ್ನು. ಜಗನ್ನಾಥದಾಸರು ಒಂದು ಪ್ರತಿಮೆ, ಇದು ಕೂಡ ಒಂದು ಪ್ರತಿಮೆ. ಆ ಪ್ರತಿಮೆಯನ್ನಾದರೆ ತೊಳೆದಕ್ಕೆ ಬರುತ್ತೆ, ಎಣ್ಣೆ ಹಚ್ಚಿ ಕಡಲೆ ಹಿಟ್ಟು ಇದೆಲ್ಲ ಹಾಕಿ ಹೊರಗಿನ ಕಶ್ಮಲಿದ್ದರೆ ತೊಳಿಲಿಕ್ಕೆ ಬರುತ್ತೆ. ಅಹಂಕಾರಾದಿಗಳಿತ್ತು ಅಂತ ಅವು ಹೊರಗಿದ್ದಂಥ ಕಶ್ಮಲವನ್ನು ಬೇರೆ ಯಾರಾದರೂ ತೊಳಿಲಿಕ್ಕೆ ಬರುತ್ತೆ, ಒಳಗಿರತಕ್ಕಂಥ ಕಶ್ಮಲವನ್ನು ತಾನೇ ತೊಳ್ಕೊಂಡ್ರು ಜಗನ್ನಾಥ. ಹಾಗೆ ಆ ಛಲ ಪ್ರತಿಮೆ ಅದೊಂದು ಸ್ವಚ್ಛ ಆಯಿತು. ಇದು ಸ್ಥಿರ ಪ್ರತಿಮೆ. ಇಲ್ಲಿ ಪುಸ್ತಕದಲ್ಲಿ ಅಕ್ಷರಗಳು ಹಾಗೆ ಸನ್ನಿಹಿತವಾಗಿ ಕೊಂಡುಂಟು. ಇಲ್ಲಿ ಕೂಡ ದೋಷ ಏನಂತಂದರೆ ಅಬದ್ಧಗಳಾಡದಲೇ, ಏನಾದರೂ ಕೆಲವು ಅಕ್ಷರಗಳ ದೋಷ, ಅಬದ್ಧಗಳು, ಏನೋ ಅಲ್ಪಪ್ರಾಣದಲ್ಲಿ ಮಹಾಪ್ರಾಣ, ಇಂಥ ದೀರ್ಘದಲ್ಲಿ ಹ್ರಸ್ವ, ಇಂಥದ್ದು ಕೂಡ ನನ್ನ ಬಾಯಿಯಿಂದ ಬರಬಾರ್ದು ಅಂತ ಏನಿಲ್ಲ. ಆವಾಗ ಏನು ಮಾಡಬೇಕು ಅಂತಂದರೆ ಅದನ್ನು ಕಿತ್ತು ಹಾಕ್ಲಿಕ್ಕೆ, ಇಲ್ಲಿ ಆದರೆ ಮೈಯಲ್ಲಿದ್ದಂಥ ಕಶ್ಮಲವನ್ನು ಕಿತ್ತು ಹಾಕಲಿಕ್ಕೆ ಬರುತ್ತೆ, ಮನಸ್ಸಿನದ್ದಂಥ ಅಹಂಕಾರವನ್ನು ಕಿತ್ತು ಹಾಕಲಿಕ್ಕೆ ಬರುತ್ತೆ, ಇಲ್ಲಿರತಕ್ಕಂಥ ಅಕ್ಷರವನ್ನು ಕಿತ್ತು ಹಾಕಲಿಕ್ಕೆ ಬರೋಲ್ಲ. ಆವಾಗ ಏನು ಮಾಡಬೇಕು, ಅದನ್ನು ಅಬದ್ಧದ ಕಡೆಗೆ ತಲೆ ಹೋಗದೆ ಈ ಪ್ರತಿಮೆಯಲ್ಲಿ ಏನಾದರೂ ಪ್ರತಿಮೆ ಹಿರಿಯರಿಂದ ಪೂಜೆ ಮಾಡಿಕೊಂಡು ಬಂದಿರತಕ್ಕಂಥ ಪ್ರತಿಮೆ, ಅದು ಪಂಚಾಮೃತ ಮಾಡಿ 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 ಸೌದು ಹೋಗಿದೆ. ಸೌದು ಹೋದಾಗ ಅಲ್ಲಿ ಕಣ್ಣು ಕೈ ಕಾಲು ಕಿವಿ ಏನು ಕಾಣಿಸುವುದೇ ಇಲ್ಲ. ಆ ಕಾಣಿಸುವುದಿಲ್ಲ ಅಂತ ಅದರ ಕಡೆಗೇನೆ ದೃಷ್ಟಿ ಅಲ್ಲ, ಮತ್ತೆ ಉಳಿದ ಭಾಗಗಳನ್ನು ನೋಡಿಕೊಂಡು ಪೂಜೆ ಮಾಡ್ಕೊಳ್ತಾರೆ.
ಅದೇ ಏನೋ ಒಂದೆರಡು ತಪ್ಪು ಬಂದಿರ್ಬೋದು ಇದರಲ್ಲಿ, ತಪ್ಪು ಹೇಳಿದ್ರು ಜಗನ್ನಾಥದಾಸರು ಅಂತ ಅಲ್ಲೇ ದೃಷ್ಟಿ ಇಟ್ಟು ಓದುವುದಲ್ಲ, ಮತ್ತೆ ಬದಿಗೆ ಒಳ್ಳೆಯದುಂಟಲ್ಲ ಅದನ್ನು ನೋಡಿಕೊಂಡು ಉಪಾಸನೆ ಮಾಡಿ ಅಂತ ತಿಳಿಸಲಿಕ್ಕೆ ಎರಡು ಪ್ರತಿಮೆಗಳ ಬಗ್ಗೆ ಜಗನ್ನಾಥದಾಸರು ಪ್ರತಿಮೆಗಳನ್ನು ಶುದ್ಧೀಕರಿಸಿದರು.
ಕೆಲವೊಮ್ಮೆ ಓದುವಾಗಲೂ ಕೂಡ ಹಾಡು ಇದನ್ನೆಲ್ಲ ಓದುವಾಗ ಒಳಗಿಂದ ಒಂದು ಆನಂದ ಆಗ್ತದೆ. ಅದು ಒಂದು ಪ್ರತಿಮೆ ಅಂತಲೇ ಆಯ್ತು ಹಾಗಾದರೆ.
ಅದೇ ಅದರಿಂದ ಇದು ಹಾಡುಗಳು ಕೂಡ ಪುರಂದರ ದಾಸರು ಒಂದು ಪ್ರತಿಮೆ, ಅವರು ರಚನೆ ಮಾಡಿದ ಹಾಡುಗಳು ಒಂದು ಪ್ರತಿಮೆ, ಗ್ರಂಥದಂತೆ, ಮಧ್ವರ ಗ್ರಂಥದಂತೆ.
ಹ್ಮ್. ಶಾಸ್ತ್ರವು. ಹ್ಮ್. ಹ್ಮ್.
ಮಧ್ವರ ಗ್ರಂಥಗಳು ಪ್ರತಿಮೆ ಅಲ್ವಾ, ಅದೇ ಪುರಂದರದಾಸ ಹಾಡುಗಳು ಕೂಡ ಪ್ರತಿಮೆಗಳು. ಆ ಪ್ರತಿಮೆಗಳಲ್ಲಿ ದೋಷ ಇರ್ಬೋದು, ಏನೋ ಅಕ್ಷರ ತಪ್ಪು ಅದು ಇದು ಅಂತ ದೋಷ ಇರ್ಬೋದು. ಆ ಪ್ರತಿಮೆ ಆರಂಭದಲ್ಲಿ ಪ್ರತಿಮೆ ಚೆನ್ನಾಗಿ ಇತ್ತು, ಮತ್ತೆ ಪಂಚಾಮೃತ ಮಾಡಿ ಮಾಡಿ ಸವದದ್ದು.
ಹ್ಮ್.
ಅದೇ ರೀತಿಯ ಜಗನ್ನಾಥ ದಾಸರು ಇವರೆಲ್ಲ ಹಾಡುವಾಗ ಚೆನ್ನಾಗಿ ಹಾಡಿದ್ರು, ನಂತರದಲ್ಲಿ ಅಚ್ಚು ಹಾಕುವವರ ಕೈಗೆ ಸಿಕ್ಕಿ ಏನೋ ಒಂಚೂರು ಅಬದ್ಧ ಆಯಿತು. ಹೌದು, ಅದಕ್ಕಂದ್ರೆ ಪಂಚಾಮೃತ ಮಾಡಿ ಮಾಡಿ ಪ್ರತಿಮೆ ಸವಿದಿದೆ ಅಂತೇಳಿ ಪಂಚಾಮೃತ ಮಾಡಿದವನನ್ನು ಬೈತಾ ಕೊಡುವುದಲ್ಲ, ಮತ್ತೆ ಆ ಪ್ರತಿಮೆಯಲ್ಲಿ ದೇವಸ್ಥಾನ ಉಂಟು ಅಂತ ಅದನ್ನು ತಿಳ್ಕೊಂಡು ಮುಂದುವರಿಸುವುದು ಪೂಜೆ. ಅದೇ ರೀತಿಯಲ್ಲಿ ಮುದ್ರಾ ರಾಕ್ಷಸರ ಹಾವಳಿ ಅಂತ ಹೇಳಿಕೊಂಡು ಅವರನ್ನೇ ಬೈತಾ ಇರುವುದಲ್ಲ, ಮತ್ತೆ ಅದರಿಂದ ಏನು ಅಬದ್ಧ ಅಂತ ಬದಿಗಿಡುವುದು, ಸರಿಯಾದ ಭಾಗವನ್ನು ಇಟ್ಟುಕೊಂಡು ಆರಾಧನೆ ಮಾಡುವುದು.
ಸರಿ ಮಾಡಿ
ಅದಕ್ಕೋಸ್ಕರ ಜಗನ್ನಾಥದಾಸರು ತನ್ನನ್ನು ಸ್ವಚ್ಛ ಮಾಡಿದರು, ತನ್ನ ಗ್ರಂಥವನ್ನು ಸ್ವಚ್ಛ ಮಾಡಿದರು. ಅದಕ್ಕೆ ಅಬದ್ಧಗಳಾಡದಲೇ ಕಿವಿಗೊಟ್ಟು ಉಳಿದದ್ದು ಚೆನ್ನಾಗುಂಟಲ್ಲ ಅದಕ್ಕೆ ಕಿವಿಗೊಟ್ಟು ಆಲಿಸಿದರು.
ಹಾಲು
ಅದು ಹಂಸಕ್ಷೀರ ನ್ಯಾಯ ಅಂತ ಬಂತು ಈ ಸಂದರ್ಭದಲ್ಲಿ. ಅದಕ್ಕೆ ಅಂದದ್ದು ಅಂದರೆ ಜರತ್ಕಾರು ಅಂತ ಅದಕ್ಕೆ ಹೇಳಿ. ಏನಾದ್ರೂ ಅಂತಹದ್ದೊಂದು ಜೀರ್ಣವಾದ ಭಾಗಗಳಂತ ಏನಾದರೂ ಇದ್ದರೆ ಅದಕ್ಕೆ ಕಾರು, ಅದನ್ನು ಕಾರಿ ಬಿಡಿ. ಕನ್ನಡದ್ದು ಕಾರು ಆಗ್ಬೋದು, ಈ ಕಾರು ಅಲ್ಲ ಮಾತ್ರ. ಮತ್ತು ನಮ್ಮಲ್ಲಿ ಕಾರುವುದು ಒಂದು ಉಂಟಲ್ಲ, ವಾಂತಿ ಮಾಡುವುದು, ಕಾರುವುದು ಅಂತ ಹೇಳಿ, ಅದನ್ನು ಕಾರಿ ಬಿಡಿ. ಅದನ್ನು ಅಥವಾ ಕಾರು ಅಂದರೆ ಇವನಿಗೆ ಹೆಸರು, ಯಾರಿಗೆ ಬಡಗಿಗೆ ಹೆಸರು. ಅವೇನು ಮಾಡ್ತಾನೆ, ಬೇಡದ ಭಾಗವನ್ನೆಲ್ಲ ಕೆತ್ತಿ ಕೆತ್ತಿ ಬಿಸಾಡ್ತಾನೆ, ಒಂದು ಶೇಪ್ ಕೊಡ್ತಾನೆ ಮಾರಾಟಕ್ಕೆ.
ಕಾರ್ವಿಂಗ್ ಕಾರ್ವಿಂಗ್ ಅಂತ ಹೇಳ್ತಾರೆ.
ಹವಾ ನೋಡಿ ಬಂತು ಕಾರ್ವಿಂಗ್ ಕೆತ್ತು ಕೆತ್ತು ಹೌದು.
ಕೆತ್ತೆ.
ಇಂಗ್ಲೀಷರು ಕಾರ್ವಿಂಗ್, ಅವರು ಸಂಸ್ಕೃತ ಓದಿ ಇಂಗ್ಲೀಷ್ ಶುರು ಮಾಡಿದ್ದಾರೆ, ಅದರಿಂದ ಕಾರ್ವಿಂಗ್ ಅಂತಂದು, ಕಾರು ಇರೋದು ಕಾರ್ವಿಂಗ್ ಅಂತಂದು. ಅವ ಸರಿ ಉಂಟು, ನಾನು ಕೊಡನೆ ಪಂಟಡ ಪಂಟ ಇನ್ನು ಪಂಡ
ಪ್ರಸಂಗ
ಒಂದು ಪ್ರಸಂಗವನ್ನು ತಂದು
ಇಂಗ್ಲೀಷ್ನವರು ಎತ್ಕೊಳ್ತಾರೆ.
ಹಾಗೆ ಇದು ಇಷ್ಟು ಜಗನ್ನಾಥ ದಾಸರೆಂಬ ಪ್ರತಿಮೆ, ಅವರ ಗ್ರಂಥಗಳೆಂಬ ಪ್ರತಿಮೆ ಬಗ್ಗೆ ಆಯಿತು. ಇದು ಅಲ್ಲೇ ನಿಲ್ಲುವುದಲ್ಲ, ಜಗನ್ನಾಥರು ಅಲ್ಲಿ ಮಾತ್ರ ಹೇಳಿದ್ದಲ್ಲ, ನಮ್ಮ ದೈನಂದಿನ ಮನೆ ಚರ್ಯೆಯಲ್ಲಿ ಕೂಡ ಇದನ್ನು ತರಬೇಕು ಅಂತಂದು. ಏನು ಅಂತಂದರೆ ಅಷ್ಟೇ, ಪತ್ನಿಗೆ ಪತಿಯೇ ಪ್ರತಿಮೆ ಅಂತ.
ಪತಿಗಾದವನಿಗೆ ಪ್ರತಿಮೆ ಅಂತ ಒಂದಿರುತ್ತೆ, ಆದರೂ ಕೂಡ ಅವನಿಗೂ ಪತ್ನಿ ಪ್ರತಿಮೆ ಆಗಬಾರ್ದು ಅಂತ ಏನಿಲ್ಲ. ತಂದೆ ತಾಯಿಗಳಿಗೆ ಮಕ್ಕಳು ಪ್ರತಿಮೆ ಆಗಬಾರ್ದು ಅಂತಿಲ್ಲ, ಮಕ್ಕಳಿಗೆ ತಂದೆ ತಾಯಿಗಳು ಪ್ರತಿಮೆ ಆಗಬಾರ್ದು. ಹಿರಣ್ಯಕಶಿಪು ಪ್ರಹ್ಲಾದನಿಂದ ಪಾಠ ಕಲಿತ, ಚಿಕ್ಕಮ್ಮ ಧ್ರುವನಿಂದ ಪಾಠ ಕಲಿತು. ಆದ್ದರಿಂದ ಧ್ರುವನ ಪ್ರತಿಮೆ ಚಿಕ್ಕಮ್ಮನಿಗೆ, ಸುರುಚಿಗೆ, ಹಿರಣ್ಯಕಶಿಪುಗೆ ಪ್ರಹ್ಲಾದ ಪ್ರತಿಮೆ, ರಾವಣನಿಗೆ ವಿಭೀಷಣ ಪ್ರತಿಮೆ. ಹಾಗೆ ಅವ ಪೂಜೆ ಮಾಡಲಿಲ್ಲ, ಅದು ಬೇರೆ ವಿಚಾರ, ಪ್ರತಿಮೆ ಪ್ರತಿಮೆ. ಹಾಗಾದರೆ ಅಂತಹ ಸಂದರ್ಭದಲ್ಲಿ ಆ ಪ್ರತಿಮೆಗಳಲ್ಲಿ ಏನಾದರೂ ದೋಷ ಇದ್ದರೆ ದೋಷದ ಕಡೆಗೇನೆ ಗಮನ ಹಾಕಬೇಡ, ಪ್ರತಿಮೆ ಉಳಿದ ಭಾಗ ಚೆನ್ನಾಗುಂಟಲ್ಲ ಅದನ್ನು ನೋಡಿಕೊಂಡು ನೀನು ಉಪಾಸನೆ ಮಾಡಿ ಪ್ರಾರಂಭ ಮಾಡು ಅಂತ. ಆ ದೋಷವನ್ನು ಏನಂತಾರೆ, ನುಡಿದ ಅಬದ್ಧಗಳ ನೋಡದಲೇ ಕಿವಿಗೊಟ್ಟು ಆಲಿಪುದು ಬುಧರು. ಬಾಕಿ ಒಳ್ಳೆಯ ವಿಷಯವನ್ನು ಕಿವಿಗೊಟ್ಟು ಕೇಳಿ, ಅಬದ್ಧಗಳ ಕಡೆಗೆ ತಲೆ ಹಾಕಬೇಡಿ ಅಂತ. ಇಷ್ಟೇ ಒಂಚೂರು ಜಗನ್ನಾಥದಾಸರು ಹೇಳುವಾಗ ಅಬದ್ಧಗಳ ನೋಡದಲೆ ಅಂತಂದರು, ಅಬದ್ಧಗಳನ್ನು ಕಿತ್ತು ಹಾಕಿ ಅಂತಂದಿಲ್ಲ. ನಿಮಗೆ ಮೇಲ್ನೋಟಕ್ಕೆ ನೋಡಿದಾಗ ಅಬದ್ಧಗಳಂತೆ ತೋರುತ್ತೆ, ನಿಜವಾಗಿ ಅದು ಅಬದ್ಧ ಆಗಿರುವುದಿಲ್ಲ, ಅದು ಬದ್ಧನೇ ಆಗಿರುತ್ತೆ, ನಮಗೆ ಅರ್ಥ ಆಗಿಲ್ಲ ಅಂತಷ್ಟೇ. ಅದು ಆನೆಗೆ ಬದ್ಧವಾಗಿಕೊಂಡುಂಟು, ಭಗವಂತನಿಗೆ ಅದು ಬದ್ಧವಾಗಿಕೊಂಡುಂಟು, ನಮಗೆ ಮಾತ್ರ ಅಬದ್ಧವಾಗಿ ತೋರ್ತದೆ. ಅದಕ್ಕೆ ಜಗನ್ನಾಥದಾಸರು ಅದನ್ನು ನೋಡಬೇಡಿ ಅಂತ ಅಷ್ಟೇ ಹೇಳಿದ್ರು ವಿನಃ ಅದು ಅಬದ್ಧ ಅಂತಿದ್ರೆ ಕಿತ್ತು ಹಾಕಿ ಅಂತಂದಿಲ್ಲ, ಅದನ್ನು ನೋಡಬೇಡಿ. ಇನ್ನೊಬ್ಬರಿಗೆ ಅದು ಸುಬದ್ಧವಾಗಿ ತೋರುತ್ತೆ, ಅದರಿಂದ ಇದು ಸರಿ ಇಲ್ಲ ಅಂತ ನೀವು ಕಿತ್ತು ಹಾಕಿಬಿಟ್ರೆ ಮತ್ತೊಬ್ಬರು ಬಂದಾಗ ಅವರಿಗೆ ಅಲ್ಲಿ ನ್ಯೂನತೆ ಬರುತ್ತೆ. ಆದ್ದರಿಂದ ಕಿತ್ತು ಹಾಕಿಕೊಡೋಕೆ ಹೋಗಬೇಡಿ, ಅದಕ್ಕೆ ಕಿವಿ ಕೊಡಬೇಡಿ. ಅದನ್ನು ಸಾಧ್ಯ ಆದರೆ ಅದನ್ನು ಕೂಡ ಸುಬದ್ಧವನ್ನಾಗಿ ಮಾಡಲಿಕ್ಕೆ ನೋಡಿ, ಆಗಲಿಲ್ಲ ಅಲ್ಲಿಗೆ ಬಿಟ್ಟುಬಿಡಿ, ಬಾಕಿ ಭಾಗವನ್ನು ಮಾಡಿ. ಸಾಧ್ಯ ಆದರೆ ಅವರನ್ನು ತಿದ್ದಲಿಕ್ಕೆ ನೋಡಿ, ಏನು ಮಾಡಿದರೂ ತಿದ್ದಿಕೊಳ್ಳಿಲ್ಲ, ಒಳ್ಳೆಯ ಗುಣ ಇಟ್ಟುಕೊಂಡು ಉಪಾಸನೆ ಮಾಡಿ. ಗಂಡ ಆಗಲಿ ಹೆಂಡತಿ ಆಗಲಿ ಮಕ್ಕಳೇ ಆಗಲಿ ಯಾರೇ ಆಗಲಿ ಸಾಧ್ಯ ಆದಷ್ಟು ತಿದ್ದಲಿಕ್ಕೆ ನೋಡಬೇಕು, ಸಾಧ್ಯ ಆದಷ್ಟು ಅದನ್ನು ತೊಳಿಲಿಕ್ಕೆ ನೋಡಬೇಕು. ಕೆಲವು ಸಲ ಎಷ್ಟು ಹುಣಸೆ ಹುಳಿ ಹಾಕಿ ತೊಳೆದ್ರು ಕೂಡ ಜಪ್ಪಯ್ಯ ಅಂದರೂ ಹೋಗಲ್ಲ, ಅದರಲ್ಲಿ ಅಕಸ್ಮಾತ್ ಸರಿ ಹಾಗೆ ಪ್ರಯತ್ನ ಅಂತೂ ಮಾಡಬೇಕು ಅಂತ ಜಗನ್ನಾಥದಾಸರು ಅಬದ್ಧಗಳನ್ನು ಕಿತ್ತು ಹಾಕಿ ಕಿವಿಗೊಟ್ಟು ಆಲಿಪುದು ಬುಧರು ಅಂತ ಹೇಳಲಿಲ್ಲ. ಅಬದ್ಧಗಳ ಕಡೆ ನೋಡದಲೇ ಕಿವಿಗೊಟ್ಟು ಉಳಿದ ಕಡೆ ಕಿವಿಗೊಟ್ಟು ಆಲಿಪುದು ಯಾರೋ ಅವರೇ ನಿಜವಾದ ಬುಧರು ಅಂತ. ನಾವೇನೋ ಬೋಧವುಳ್ಳವ ಬೋಧವುಳ್ಳವ ಬುಧ, ತುಂಬ ಓದಿದವ, ತುಂಬ ಓದಿದವಲ್ಲ, ಓದಿದನ್ನು ಇಳಿಸಿದವ ಅಂತ.
ಅವನನ್ನು ಬುಧ ಅಂತ ಕರೀತಾರೆ. ದೋಷಗಳು ಇದ್ರೂ ಕೂಡ ದೋಷಗಳು ಇದ್ದಂತೇನೆ ಅಲ್ಲಿ ಗುಣಗಳನ್ನು ಗ್ರಹಿಸಿಕೊಂಡು ಉಪಾಸನೆ ಮಾಡುವವನೇ ಬುಧ ಅಂತಂದ್ರು. ದೋಷಗಳು ಎಲ್ಲಿಲ್ಲ, ಭಗವಂತನ ಬಿಟ್ಟರೆ ಮತ್ತೆ ಎಲ್ಲ ಕಡೆಯೂ ಕೂಡ ದೋಷ ಉಂಟೆ. ಅದರಲ್ಲಿ ದೋಷ ಉಂಟು ಅಂತ ಬಿಟ್ಟೇ ಬಿಡುವುದ ಅದಕ್ಕಂತ ಹಾಗಲ್ಲ. ನಿನ್ನ ಪಾಂಡಿತ್ಯ ಅಂದರೆ ಅಲ್ಲಿ ನೀನು ಪ್ರದರ್ಶನ ಮಾಡಬೇಕು. ಎಲ್ಲೆಲ್ಲೋ ಒಂದು ಸಭೆಗಳಲ್ಲಿ ಯಾರೋ ಅಲ್ಪನನ್ನು ಮಟ್ಟ ಹಾಕುವುದು, ನೀನು ಬಡ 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 ಅಂತ ಸಂಸ್ಕೃತ ನಾಲ್ಕು ಮಾತಾಡೋದು, ಪಾಪ ಎದುರು ಅಲ್ಲಿಗೆ ತಬ್ಬಿಬ್ಬಾಗಿ ಬಿಡುವುದು ಅವನನ್ನು, ಸರಿ ಸಂಭಾವನೆ ಜಾಸ್ತಿ ಗಿಟ್ಟಿಸಿಕೊಳ್ಳೋದು ಹೋಗುವುದು, ಅದಲ್ಲ ಪಾಂಡಿತ್ಯ. ಮತ್ತು ದೋಷ ಇದ್ದರೂ ಕೂಡ ಅಲ್ಲಿ ಗುಣವನ್ನು ಗ್ರಹಿಸಿಕೊಂಡು ಅವರ ಜೊತೆ ಇರುವುದುಂಟಲ್ಲ, ಅದು ಬೋಧ, ಅದು ಪಾಂಡಿತ್ಯ. ಅದಕ್ಕೆ ಬುಧರು ಅಂತವರೇ ಬುಧರು. ಅಬದ್ಧಗಳು ಇದ್ದರೂ ಕೂಡ ಅಬದ್ಧಗಳ ಕಡೆಗೆ ಗಮನ ಕೊಡದೆ ಸುಬದ್ಧಗಳು ಎಷ್ಟು ಉಂಟು ಅಂತ ನೋಡಿಕೊಂಡು ಉಪಾಸನೆ ಮಾಡುವವರೇ ಬುಧರು. ಬಹಳಷ್ಟು ಜನ ಜಗನ್ನಾಥ ದಾಸರ ಬಗ್ಗೆ ಪ್ರಾಯಶಃ ತಾತ್ಸಾರ ಭಾವ ಹೊಂದಿದವರು ಇದ್ದಿರಬಹುದು ಆಗಿನ ಕಾಲದಲ್ಲಿ, ಅವರು ಸಾತ್ವಿಕರೂ ಆಗಿದ್ದಿರಬಹುದು. ಆದರೂ ಕೂಡ ಪ್ರಾಯಶಃ ಮಠ ವಟ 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 ಅಂತ ಇತ್ತು ಏನೋ, ಜಗನ್ನಾಥದಾಸರ ಆ ಮಠದವರು, ಅದರಿಂದ ನಾವು ಈ ಮಠದವರು ಯಾಕೆ ಇದು ಮಾಡಬೇಕು ಅಂತ ವಟ ವಟ ಅಂತ ಅವರ ಪಾಡಿಗೆ ಏನೋ ಮಾತಾಡಿಕೊಂಡಿದ್ದವರು ಇಲ್ಲ ಅಂತ ಇಲ್ಲ, ಇರಬಾರದು ಅಂತೇನಿಲ್ಲ. ಹಾಗೆ ಅಂಥವ್ರಿಗೆ ಒಂದು ಇಂಜೆಕ್ಷನ್ ಜಗನ್ನಾಥ ದಾಸರು. ಬುಧರು ಅಂತಂದರೆ ಇಂಥವರನ್ನು ಬುಧರು ಅಂತ ಕರೆಯುವುದು ಪಂಡಿತರೇ ಹೊರತು ಸ್ವಾಮಿಗಳ ಸುತ್ತಮುತ್ತ ಕೂತ್ಕೊಂಡು ಆವಾಗ ಅವಾಗ ಕಿವಿ ಚುಚ್ಚುತ್ತಾ ಇರುವವರಿಗೆ ಬುಧರು ಅಂತ ಕರೆಯೋಲ್ಲ ಅಂತ.
ಬೂದ, ಅವರು ಬೂದ, ಅವರು ಬೂದ.
ಅವರು ಬೂದರು, ಬೂದಿ ತುಂಬಿದವರು ಅಂತ ಅದಕ್ಕೆ ಜಗನ್ನಾಥ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಲ್ಲ ಇತನ ಗಂಟೆ ನಾಲ್ಕರ ಸರಿ. ಕಬ್ಬಿನ ಒಳಗೆ ಇಹ ರಸ ವಿದಂತನಿಗೆ ಅಬ್ಬ ಬಲ್ಲುದೆ. ಅಬ್ಬ ಬಲ್ಲುದೆ ಅಂದರೆ ಅವರನ್ನು ಅಬ್ಬ ಏನು ರಸಪ್ಪ ಅಂತ ಹೇಳ್ತಾನ ಅಂತ. ಯಾರಿಗೆ ಹಲ್ಲೇ ಇಲ್ಲವೋ ಅವನಿಗೆ ನೀವು ಕಬ್ಬಿನ ರಸ ಕೊಡೋದಲ್ಲ, ಕಬ್ಬು ಕೊಡಬೇಕು. ಯಾವಾಗಲೂ ಕೂಡ ನೋಡು, ಶಾಸ್ತ್ರದ ಸಾರ ಇಷ್ಟು ಅಂತ ಹೇಳಬಾರ್ದು. ನೋಡು, ಶಾಸ್ತ್ರ ಹೀಗುಂಟು ಅಂತ ಕೊಡಬೇಕು. ಅವ ಅದನ್ನು ಓದಿಕೊಂಡು ಅರ್ಥೈಸಿಕೊಡಬೇಕು. ನಿಧಾನಿಲ್ಲ. ಕೆಲವರು ಪುಸ್ತಕ ಕೊಟ್ಟರೆ ಏನಾದರೂ ಸಾರಾಂಶ ಹೇಳಿ ಅಂತಾರೆ ಕೆಲವರು. ಇವರಿಗೆ ಓದಲಿಕ್ಕೆ ಜಾಡ್ಯ, ಇವರಿಗೆ ಓದಲಿಕ್ಕೆ ಆಗೋಲ್ಲ. ಅದಕ್ಕಂತಾರೆ ಶಾಸ್ತ್ರ ಯಾವಾಗಲೂ ಕಬ್ಬಿನ ಕೋಲಿನಂತೆ. ಕಬ್ಬಿನ ರಸ ಕುಡಿದ್ರೆ ಆರೋಗ್ಯ ಅಷ್ಟಕ್ಕಷ್ಟೇ, ಮುಸುಂಬಿ ರಸ ಕುಡಿದ್ರೆ ಆರೋಗ್ಯ ಅಷ್ಟಕ್ಕಷ್ಟೇ. ಮತ್ತೆ ಆ ಮುಸುಂಬಿನ ಸಿಪ್ಪೆ ತೆಗೆದು ಅದರ ಸೋಳೆಯನ್ನೇ ಜಗಿಬೇಕು, ಆವಾಗ ಮಾತ್ರ ಆರೋಗ್ಯ. ನಿನ್ನ ದೇಹದ ನಾರು ಗಟ್ಟಿಯಾಗಬೇಕಾದ್ರೆ ಆ ನಾರು ಒಳಗೆ ಹೋಗಬೇಕು.
ಫೈಬರ್ ಫೈಬರ್ ಅಂತ.
ಫೈಬರ್
ಫೈಬರ್ ಅಂತ,
ಫೈಬರ್ ಫೈಬರ್.
ಫೈಬರ್ ಫೈಬರ್
ಫೈಬರ್ ಅಂತ ನಾರಿಗೆ ಹೆಸರ,
ಹೌದು,
ಆ ನಾರಿಗೆ.
ನಾರಿಗೆ
ಫೈಬರ್
ಹಲ್ಲಿನ ನಾರಿಗೆ
ಫೈಬರ್ ಅಂತ.
ದೇಹಕ್ಕೆ ಅದನ್ನು ಕೊಡುವುದು ಗಟ್ಟಿ.
ದೇಹಕ್ಕೆ ಅದನ್ನು ಕೊಟ್ಟಾಗ ಇಲ್ಲಿಯ ನಾರು ಗಟ್ಟಿಯಾಗುತ್ತೆ, ಇಲ್ಲಿದ್ರೆ ನಾರು
ಬೇಗ ನಾರು, ಬೇಗ ನಾರು.
ಬೇಗ ನಾರು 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 ವಾಸನೆ ಬರೋದಕ್ಕೊಂದು ನಾರು ಅಂತ ವಾಸನೆ ಬರುತ್ತೆ. ಹಾಗಾದರೆ ಶಾಸ್ತ್ರವನ್ನೇ ಕೊಡಿ, ಶಾಸ್ತ್ರದ ಸಾರ ಇಷ್ಟು ಅಂತ ಕೊಡ್ಲಿಕ್ಕೆ ಹೋಗಬೇಡಿ. ಹೇಗೆ ಕಬ್ಬನ್ನು ಹಲ್ಲುಳ್ಳವನಿಗೆ ಕಬ್ಬನ್ನು ಕೊಟ್ಟರೆ ಚೆನ್ನಾಗಿ ಜಗಿತಾನೆ, ಜಗದರ ರಸ ಹೀರ್ತಾನೆ, ಅದೊಂದು ಸುಖನೇ ಬೇರೆ. ಬರೇ ಕಬ್ಬಿನ ರಸ ತಂದು ಕೊಟ್ಟು ಅದನ್ನು ಕುಡಿಯುವುದರಿಂದ ಹೊಟ್ಟೆ ತುಂಬುವುದು ಅದೊಂದು ಬೇರೆ, ಅಲ್ಲಿ ಹೆಚ್ಚು ಸುಖ ಇಲ್ಲ. ಆದ್ದರಿಂದ ಶಾಸ್ತ್ರಗಳು ಹೇಗಿರ್ತವೆ ಅಂತಂದರೆ, ಯಾರಿಗೆ ಕೊಡಬೇಕು ನಿಜವಾಗಿ ಶಾಸ್ತ್ರಗಳನ್ನು ಅಂತಂದರೆ, ಹಲ್ಲು ಇದ್ದವನಿಗೆ ಕಬ್ಬು ಕೊಟ್ಟಂತೆ ವಿರಕ್ತಿ ಉಳ್ಳವನಿಗೆ ಶಾಸ್ತ್ರ ಕೊಡಬೇಕು ಅಂತ ಹೇಳಲಿಕ್ಕೆ ಹೊರಟವರು ಇವರಿಗೆ. ಯಾಕೆ? ಆ ದಂತ ಇಲ್ಲದವನಿಗೆ ಅದರ ರುಚಿಯನ್ನು ಅನುಭವಿಸಲಿಕ್ಕೆ ಹೇಗೆ ಆಗುವುದಿಲ್ಲವೋ ಅದೇ ರೀತಿಯಲ್ಲಿ ವಿರಕ್ತಿ ಇಲ್ಲದವನಿಗೆ, ಹಲ್ಲು ಇಲ್ಲದವನಿಗೆ, ವಿರಕ್ತಿ ಇಲ್ಲದವನಿಗೆ ಶಾಸ್ತ್ರದ ಸ್ವಾರಸ್ಯ ಗೊತ್ತಾಗುವುದಿಲ್ಲ. ಕಬ್ಬಿನ ಒಳಗೆ ಇಹ ರಸ ವಿದಂತನಿಗೆ ಅಬ್ಬ ಬಲ್ಲದೆ, ಅಬ್ಬ ಅಂದರೆ ಜೀರ್ಣಕ್ಕೆ ಬರುತ್ತಾ ಅವನಿಗೆ, ಅನುಭವಕ್ಕೆ ಬರುತ್ತಾ ಅದು ಅದರ ರುಚಿ. ಮೇಲ್ಮೇಲೆ ನಗ್ತಾನೆ ಅಷ್ಟೇ, ಮೇಲ್ಮೇಲೆ ನಕ್ಕಾಗ ಏನು ಸಿಗುತ್ತೆ ಅದರಲ್ಲಿ? ಸಂಸ್ಕೃತ ಶಬ್ದಕ್ಕೆ ಅರ್ಥ ಸಿಗಬಹುದು ಅಷ್ಟೇ, ಮೇಲೆ ಮೇಲೆ ನೋಡಿದಾಗ ಅದರ ಆಂತರ್ಯ ಏನು ಅಂತ ಗೊತ್ತಾಗೋಲ್ಲ. ಮತ್ತು ಅದೇ ರೀತಿಯಲ್ಲಿ ಭಾಗ್ಯ ಯೌವನ ಮಬ್ಬಿನಲ್ಲಿ ತುಂಬ ಸಂಪತ್ತುಂಟು, ಅದಕ್ಕೆ ಸರಿಯಾದ ಯೌವನನೂ ಉಂಟು. ಎಂಥದು? ಯೌವನಂ ಧನ ಸಂಪತ್ತಿ ಪ್ರಭುತ್ವಂ ಅವಿವೇಕಿತ ಏಕೈಕಮಪಿ ಅನರ್ಥಾಯ ಕಿಮು ಯತ್ರ ಚತುಷ್ಟಯಂ ಅಂತ.
ಧನ ಸಂಪತ್ತಿ
ಯೌವನ ಅದೇ ಸಾಕಂತೆ ಊರು ತೆಗೆಯಲಿಕ್ಕೆ. ಇನ್ನು ಅದರ ಜೊತೆ ಸಂಪತ್ತು ಸೇರಿಬಿಟ್ಟರೆ ಕೇಳಬೇಕಾ? ಧನ ಸಂಪತ್ತಿ ಸರಿ, ಸಂಪತ್ತು ಅಪ್ಪನ ಕೈಯಲ್ಲಿದ್ದವನಲ್ಲಿ ಯೌವನ ಮಾತ್ರ ಅಂದರೆ ಏನು ಪ್ರಯೋಜನ ಇಲ್ಲ. ಅದಕ್ಕೆ ಆ ದುಡ್ಡಿನ ಒಡೆತನವು ಇವನ ಕೈಯಲ್ಲೇ ಉಂಟು, ಪ್ರಭುತ್ವ. ಸಾಲದ್ದಕ್ಕೆ ಒಂದು ಅವಿವೇಕನು ಸೇರಿಕೊಂಡು ಬಿಟ್ಟರು ಅಂತಂದರೆ ಅಬ್ಬಾ ಅಧ್ವಾನ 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 ರಾಹುಲ್ ಗಾಂಧಿ ಸಿಕ್ಕಿದಂತೆ ಆಗಿಬಿಡುತ್ತೆ. ಅಧ್ವಾನನೇ ಅಧ್ವಾನ ಅಂತ ಅಂದು ಬಿಡ್ತಾರೆ. ಅದಕ್ಕೆ ಮತ್ತೊಂದು ಉದಾಹರಣೆ ಕೊಡ್ತಾರೆ, ಮರ್ಕಟಸ್ಯ ಸುರಾಪಾನ ಸ್ವಯಂ ಮರ್ಕಟ, ಅದಕ್ಕೊಂದು ಕಳ್ಳು ಕುಡಿಸಿದ್ರು ಯಾರು, ಮರ್ಕಟಸ್ಯ ಸುರಾಪಾನಂ ಮಧ್ಯೆ ವೃಶ್ಚಿಕ ದಂಶನಂ, ಅದಕ್ಕೊಂದು ಚೇಳು ಕಚ್ಚಿದ್ರು ಸಾಲಂತಕ್ಕೆ, ಮಧ್ಯೆ ವೃಶ್ಚಿಕ ದಂಶನಂ ತನ್ಮಧ್ಯೆ ಭೂತ ಸಂಚಾರ, ಆ ಮದಕ್ಕೊಂದು ಪ್ರೇತ ಹಿಡ್ಕೊಂಡ ಕವಿಯನ್ನು, ಯದ್ವಾ ತದ್ವಾ ಭವಿಷ್ಯತಿ ಅಂತ ಹಿರಿಯರು ಹೇಳಿದ ಮಾತು.
ಮಧ್ಯೆ
ಅದೇ ರೀತಿಯಲ್ಲಿ ಆ ಭಾಗ್ಯ ಯೌವನದ ಮಬ್ಬಿನಲ್ಲಿ ಇದ್ದವನಿಗೆ ಈ ಶಾಸ್ತ್ರ ಕೊಟ್ಟು ಬಿಟ್ಟರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ ಆಗುತ್ತೆ, ಏನಿದರ ಉಪಯೋಗ ಸಿಗೋಲ್ಲ. ಹಲ್ಲಿಲ್ಲದವನಿಗೆ ಕಬ್ಬು ಕೊಟ್ಟಂತೆ ಆಗುತ್ತೆ.
ಆವಾಗ ಏನು, ಕೊಟ್ಟವನನ್ನು ಬೈಬೇಕೋ ತಕೊಂಡವನನ್ನು ಬೈಬೇಕೋ ಅಂತ ಇಬ್ಬರನ್ನು ಅಂತ ಅರ್ಥ ಅದಕ್ಕೆ. ಅದರಿಂದ ಪಾಠ ಹೇಳುವಾಗ ವ್ಯಕ್ತಿಯನ್ನು ಪರೀಕ್ಷೆ ಮಾಡಿ, ಅಧ್ಯಾಪಕರನ್ನು ಪರೀಕ್ಷೆ ಮಾಡೋದುಂಟು, ಹುಡುಗರನ್ನು ಬಂದವರನ್ನೆಲ್ಲ ತಗೊಳ್ಳೋದು, ಯಾಕೆ ಫೀಸು ಸಿಗುತ್ತೆ ಅಂತ ಹೇಳಿ ಬಂದವರನ್ನೆಲ್ಲ ತಗೊಳ್ಳೋದು. ಅದಕ್ಕಂದ್ರೆ ಅಧ್ಯಾಪಕರನ್ನು ಪರೀಕ್ಷೆ ಮಾಡಿದಂತೆ ವಿದ್ಯಾರ್ಥಿಗಳನ್ನು ಪರೀಕ್ಷೆ ಮಾಡಬೇಕು ಅಂತ ಇಲ್ಲಿ ತಿಳಿಸಿ. ಅವನೂ ಪ್ರತಿಮೆ, ಇವನೂ ಪ್ರತಿಮೆ. ವಿದ್ಯಾರ್ಥಿಗೆ ಅಧ್ಯಾಪಕ ಪ್ರತಿಮೆ, ಅಧ್ಯಾಪಕನಿಗೆ ವಿದ್ಯಾರ್ಥಿ ಪ್ರತಿಮೆ. ಪ್ರತಿಮೆ ಚೆನ್ನಾಗಿರಬೇಕು ಅಂತ ಹಿಂದೆ ಹೇಳಿದರು. ಉಪಾಸನೆಗೆ ಪ್ರತಿಮೆ ಚೆನ್ನಾಗಿರ್ಬೇಕು ಅಂತ. ಅದನ್ನೇ ಪ್ರತಿಮೆ ಚೆನ್ನಾಗಿಲ್ಲ ಅಂದ್ರೆ ಏನಾಗುತ್ತೆ? ಯಾವುದು ಈಗ ಹಿಂದೆ ಒಂದು ಪ್ರತಿಮೆ ಹೇಳಿದ್ರು, ಗುರುರೂಪ ಪ್ರತಿಮೆಯನ್ನು ಹೇಳಿಬಿಟ್ರು, ಈಗ ಶಿಷ್ಯರೂಪ ಪ್ರತಿಮೆಯನ್ನು ಹೇಳ್ತಾರೆ, ಅದು ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಆ ಹಲ್ಲಿಲ್ಲದವನಿಗೆ ಕಬ್ಬು ಕೊಟ್ಟಂತೆ ಯೋಗ್ಯತೆ ಇಲ್ಲವನಿಗೆ ಪಾಠ ಮಾಡಿದರೆ ಹಾಗೆ ಆಗಿಬಿಡುತ್ತೆ ಅಂತ. ಕಬ್ಬಿನೊಳಗೆ ಇಹರಸ ವಿದಂತನಿಗೆ ಹಬ್ಬಬಲ್ಲದೆ, ಅದೇ ರೀತಿಯಲ್ಲಿ ಭಾಗ್ಯ ಯೌವನ ಮಬ್ಬಿನಲ್ಲಿ ಮೈ ಮೆರೆದ ಬಗೆ ಅದರಲ್ಲಿ ಎಂಥದ್ದು, ಅದರಲ್ಲಿ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ, ಅದನ್ನೇ ಮೆಲುಕು ಹಾಕುವುದು, ಅದರಲ್ಲಿ ಇರ್ತಾನೆ. ಮೈ ಮರೆದ ಬಗೆ ಹರಿ ಸುಚರಿತ ಅಮೃತವು ಲಭ್ಯವಾಗದು. ನೀವು ಪಾಠ ಹೇಳಿದ್ರು ಅವನಿಗೆ ಅರ್ಥ ಆಗೋಲ್ಲ ಅಂತ. ಲಭ್ಯವಾಗದು ಶಬ್ದಕ್ಕೆ ಅದರ ಅರ್ಥದ ಅನುಸಂಧಾನ ಅವನಿಗೆ ಮಾಡ್ಲಿಕ್ಕೆ ಆಗುವುದಿಲ್ಲ, ಲಭ್ಯವಾಗದು. ಹರಿಪದಾಬ್ಜದಿ ಮತ್ತೆ ಯಾರಿಗೆ ಹಾಗಾದ್ರೆ ಯಾರಿಗೆ ಕೊಡಬೇಕು? ಅಲ್ಲಿದ್ದವನಿಗೆ ಕೊಡಬೇಕು. ಅದೇ ರೀತಿ ಯಾರಿಗೆ ಕೊಡಬೇಕು? ಹರಿಪದ ಅಬ್ಜದಿ ಹಬ್ಬಿದ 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 ಅತಿ ಸದ್ಭಕ್ತಿ ರಸ ಉಂಡು ಉಬ್ಬಿ ಕೊಬ್ಬಿ ಸುಖಾಬ್ದಿಯೊಳು ಆಡುವವಗೆ ಅಲ್ಲದಲೇ ಇವನಿಗೆ ಕೊಡಬೇಡಿ, ಭಾಗ್ಯವನದಲ್ಲಿ ಮರೆತವನಿಗೆ ಕೊಡಬೇಡಿ. ಹರಿಪದಾಬ್ಜದಿ ಹಬ್ಬಿ, ಆ ಅಬ್ಜ ತಾವರೆಯಲ್ಲಿ ತನ್ನನ್ನು ಚೆನ್ನಾಗಿ ಹರಡಿಸಿಕೊಳ್ಬೇಕು. ಹಬ್ಬಿದತಿ ಸದ್ಭಕ್ತಿ, ಹಬ್ಬಿದ ಅತಿ, ಹೌದು ಹೌದು, ಹರಿಪದಾಬ್ಜದಲ್ಲಿ ಹಬ್ಬಿದ ಅತಿ ಸದ್ಭಕ್ತಿ.
ಬಿದ ಅತಿನ
ಹೌದು, ಇವನ ಭಕ್ತಿ ಪ್ರೀತಿ ಎಲ್ಲಿರಬೇಕು ಅಂತಂದರೆ ಈ ಭಾಗ್ಯ ಯೌವನದಲ್ಲಿ ಇವನ ಪ್ರೀತಿ ಇರುವುದಲ್ಲ, ಹರಿಪದಾಬ್ಜದಲ್ಲಿ ಇವನ ಪ್ರೀತಿ ಇರಬೇಕು. ಆ ಪ್ರೀತಿ ಹೇಗಿರಬೇಕು ಅಂತಂದರೆ ಹರಿಪದ ಅಬ್ಜದಲ್ಲಿ ಎಲ್ಲೋ ಒಂದು ಚೂರು ಒಂದು ಮೂಲೆಯಲ್ಲಿ ಅಲ್ಲ, ಇಡೀ ಇದರಲ್ಲಿ ಸಮಗ್ರ ಪಾದ ಅವನ ಚಿತ್ರಣಕ್ಕೆ ಬರಬೇಕು, ಭಗವಂತನ ಪಾದ. ಆವಾಗ ಸಮಗ್ರ ಚಿತ್ರಣ ಇಡೀ ಪಾದವನ್ನು ಪ್ರೀತಿಸ್ತಾ ಇದ್ದಾನೆ ಅಂತ ಅರ್ಥ ಅದರಲ್ಲಿ. ಅದಕ್ಕಂತಾರೆ ಹರಿಪದ ಅಬ್ಜದಿ ಹಬ್ಬಿದ ಅತಿ ಸದ್ಭಕ್ತಿ. ಆವಾಗ ಒಂದು ಪ್ರೀತಿ ಏನು ಉಂಟಾಗುತ್ತೆ, ಆ ಪ್ರೀತಿಯನ್ನು ಉಣ್ತಾ ಇದ್ದಾನೆ, ಅದನ್ನು ಉಂಡು ಕೊಬ್ಬಿದ್ದಾನೆ, ಉಬ್ಬಿದ್ದಾನೆ, ಕೊಬ್ಬಿದ್ದಾನೆ, ಸುಖಾಬ್ಜೋಳು ಆರಾಮದಲ್ಲಿ ತೇಲಾಡ್ತಾ ಇದ್ದಾನೆ. ಎಂಥದು?
ಒಂದು ಅದು ಹುಚ್ಚು ಹಿಡಿಯಿತು, ನನಗೆ ಹುಚ್ಚು ಹಿಡಿಯಿತು. ಪ್ರಹ್ಲಾದ ಆ ರೀತಿಯಲ್ಲಿ ಇದ್ದ ಅಂತ ಭಾಗವತದಲ್ಲಿ ಹೇಳ್ತಾರಲ್ಲ, ನೃತ್ಯಂತಿ ಅಂತ ಹುಚ್ಚನಂತೆ
ಬಾಲಕ ದೈತ್ಯ ಬಾಲಕ
ಅಲ್ಲ, ಪ್ರಹ್ಲಾದ ತಾನೇ ಒಬ್ಬನೇ ಹುಚ್ಚನಂತೆ ಹಾರ್ತಾ ಇದ್ದ, ಕುಣಿತಾ ಇದ್ದ ಅಂತ ಶ್ಲೋಕನೇ ಉಂಟು ಭಾಗವತದಲ್ಲಿ ಅವನ ಬಗ್ಗೆ, ಪ್ರಹ್ಲಾದನ ಬಗ್ಗೆ ಹೇಳ್ತಾರೆ. ಅದೇನು ಅಂತಂದ್ರೆ ಇದೆ, ಹರಿಪದ ಅಬ್ಜದಿ ಹಬ್ಬಿದ ಅತಿ ಸದ್ಭಕ್ತಿ ರಸವನ್ನು ಉಂಡ, ಉಬ್ಬಿದ, ಕೊಬ್ಬಿದ, ಕೊಬ್ಬಿದ ಹಾರಾಡ್ತಾ ಇದ್ದಾನೆ.
ರಂಗ ನಿನ್ನ ಕೊಂಡಾಡುವ ಆ ಪದ್ಯದಲ್ಲೂ ಬರ್ತದೆ.
ಅದರಲ್ಲಿ ರಂಗನಿನ್ನ ಕೊಂಡಾಡುವ ಅದರಲ್ಲಿ ಈ ಹಾಡಲ್ಲಿ ಕೂಡ ಅದು ಬರುತ್ತೆ.
ಆಡುವರು ರೋಧಿಸುವರು ನಾಟ್ಯ.
ನಾಟ್ಯವಾಡುವರು ಅಂತ. ಆ ರೀತಿಯಲ್ಲಿ ಆ ನೆಮ್ಮದಿಯಲ್ಲಿರ್ತಾರೆ, ಭಾರಿ ಖುಷಿ, ತಮ್ಮಷ್ಟಕ್ಕೆ ತಾವು ಖುಷಿ ಪಡ್ಕೊಂಡಿರ್ತಾರೆ. ಅವರಿಗೆ ಇದು ಒಂದು ಹೇಳಿ ಆವಾಗ ಏನಾಗುತ್ತೆ ಅಂತಂದ್ರೆ ಅವರಿಗೆ ಆ ಮಂಗನಿಗೆ ಭೂತ ಸಂಚಾರ ಆದಂತೆ ಆಗಿ ಬರುತ್ತೆ, ಮತ್ತಷ್ಟು ಹಾರಾಡ್ತಾರೆ, ಮತ್ತಷ್ಟು ಕುಣಿತಾರೆ ಅಂತ. ಸರಿ,
ಗೋಪಿಕಾಸ್ತ್ರೀಯರು, ಗೋಪಿಕಾಸ್ತ್ರೀಯರು ಅವರು
ಹಾಂ ಹೌದು, ಅವರು ಕೂಡ ಇದೇ ರೀತಿ ಮಾಡ್ತಾ ಇದ್ರು.
ಗೋಪಿಗೀತೆಯಲ್ಲಿ
ಗೋಪಿಗೀತೆಯಲ್ಲಿ ಬರುತ್ತಾ?
ತುಂಬ ಕುಣಿತಾ ಇದ್ರು ರಾಸಕ್ರೀಡೆಯ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಸಂದರ್ಭದಲ್ಲಿ ಪ್ರೀತಿಯಿಂದ, ಕೃಷ್ಣನ ಮೇಲೆ ಪ್ರೀತಿಯಿಂದ ಅಂತ. ಅದೇ ಅವರು
ವೇಣುಗಾನ ಕೇಳಿದ್ರಷ್ಟೇ, ವೇಣುಗಾನ ಕೇಳಿದ ಕೂಡಲೇ ಮೈ ಮರೆತು ಕುಣಿಲಿಕ್ಕೆ ಶುರು.
ಕುಣಿಲಿಕ್ಕೆ ಶುರು ಮಾಡಿದ್ರು. ಅವರು ಪ್ರಹ್ಲಾದ ಅದೇ ಇದ್ದಂಗೆಲ್ಲ ಪ್ರಹ್ಲಾದ ಬಗ್ಗೆ ಒಂದು ಶ್ಲೋಕನೇ ಉಂಟು ಆ ಭಾಗವತದಲ್ಲಿ. ನಾರಾಯಣ ಅಂತಂಡ ಸೋಮ ಬುಧ.